ಕೈ ತೊಳಕೊಂಡ ಅಳಕೋತ ಕುಂತಿದ್ದೀನಿ ನಾ. ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ. ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ.
ಕಣ್ಣೀರಾಗ ಕೈ ತೊಳಕೊಂಡ
ಕಣ್ಣೀರಾಗ ಕೈ ತೊಳಕೊಂಡ
ಅಳಕೊತ್ತಿ ಕುಂತೆ ಸುಮನ.
ಹೊರೆ.
ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದು ಕುಂತೀನಿ ಸುಮನ. ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿದ್ದೀನಿ ನೀನು ಸುಮನ.
ಕಣ್ಣೀರಾಗ ಕೈ ತೊಳಕೊಂಡ,
ಕಣ್ಣೀರಾಗ ಕೈ ತೊಳಕೊಂಡ,
ಕಣ್ಣೀರಾಗ ಕೈ ತೊಳಕೊಂಡ ಅಳಕೋತ ಕುಂತಿದ್ದೀನಿ ನಾ. ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ.
ಹೌದು. ಓಹೋ ಓಹೋ.
ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ.
ಕಣ್ಣೀರಾಗ ಕೈ ಕಣ್ಣೀರಾಗ
ಕೈ ತೊಳಕೊಂಡ ಕುಂತಿದ್ದೀನಿ ನಾ. ನಾ ಬೇಕ, ನಾ ಬೇಕ.
ಓಹೋ ಅಂತ ನನ್ನ ಬೆನ್ನ ಹತ್ತಿ ಬಂದಿದೀಯಪ್ಪ ಸುಮ್ಮ ಸುಮನ. ನಾ ಬೇಕಂತ ಬೆನ್ನ ಹತ್ತಿ ಬಂದಿಯಾಕ ಸುಮ ಸುಮನ.
ಏ ಸತಿದೇವಿ ಶರೀರ ಹೊತ್ತಗೊಂಡ ತಿರುಗ್ಯಾನ, ಆ ಗುಡ್ಡ ಗೌವರ ತಿರುಗುತ್ತ ನಡೆದಾನ. ಸತಿದೇವಿ ಶರೀರ ಹೊತ್ತಗೊಂಡ ತಿರುಗ್ಯಾನ, ಆ ಗುಡ್ಡ ಗೌವರ ತಿರುಗುತ್ತ ಹೊರಟಾನ. ನಾನೇ ಬೇಕಂತ ಹೊತ್ತಗೊಂಡ ನನ್ನ, ನಾನೇ ಬೇಕಂತ ಹೊತ್ತಗೊಂಡ ನನ್ನ ತಿರುಗಿದೆಯಷ್ಟೋ ದಿನ.
ಹೌದು.
ಏನ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ. ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ.
ಕಣ್ಣೀರಾಗ ಕೈ ತೊಳ್ಕೊಂಡ
ಅಳಕೋತ ಕುಂತಿದ್ದೀನಿ ನಾ.
ನಾ ಬೇಕಂತ ನನ್ನ ಬೆನ್ನತ್ತಿ ಬಂದಿಯಾಕ ಸುಮ ಸುಮನ. ನಾ ಬೇಕಂತ ಬೆನ್ನ ಹತ್ತಿನಿ ಬಂದಿಯಾಕ ಸುಮ ಸುಮನ.
ಏ ಸತಿದೇವಿ ಶರೀರ ಹೊತ್ತಗೊಂಡ ತಿರುಗ್ಯಾನ, ಆ ಗುಡ್ಡ ಗೌವರ ತಿರುಗುತ್ತ ನಡೆದಾನ. ಏ ಗುಡ್ಡ ಗೌವರ ತಿರುಗುತ್ತ ನಡೆದಾನ. ಏ ನಾನೇ ಬೇಕಂತ ಹೊತ್ತಗೊಂಡ ನನ್ನ, ನಾನೇ ಬೇಕಂತ ಹೊತ್ತಗೊಂಡ ನನ್ನ ತಿರುಗಿದೆಯಷ್ಟೋ ದಿನ.
ದಿನ.
ಏ ನಾ ಬೇಕ ನಾ ಬೇಕ ನನ್ನ ಬೆನ್ನ ಹತ್ತಿ ಬಂದಿ ಯಾಕೋ ಸುಮ್ಮ
ಓಹೋ ಸುಮ ಸುಮನ.
ನಾ ಬೇಕ ನನ್ನ ಬೆನ್ನ ಹತ್ತಿ ಬಂದಿ ಯಾಕೋ ಸುಮ ಸುಮನ.
ಕಣ್ಣೀರಾಗ ಕೈ ತೊಳ್ಕೊಂಡ
ಅಳಕೋತ ಕುಂತಿದ್ದೀನಿ ನಾ.
ಏನ ಬೇಕಂತ ನನ್ನ ಬೆನ್ನತ್ತಿ ಬಂದಿಯಾಕ ಸುಮ ಸುಮನ. ನಾ ಬೇಕಂತ ಬೆನ್ನ ಹತ್ತಿನಿ ಬಂದಿಯಾಕ ಸುಮ ಸುಮನ.
ಏ ಪಾರ್ವತಿ ಪಾದ ಶಿವ ಹಿಡದನ, ಕೇಳರಿ ದೈವ ಹಾಡಿ ಹೇಳುವೆನಾ. ಏ ಪಾರ್ವತಿ ಪಾದ ಶಿವ ಹಿಡದನ, ಕೇಳರಿ ದೈವ ಆದಂತ ಕಥನ. ಏ ಮದವಿಗೆ ಅಂತ ಮೊದಲ ಪಾದ ಹಿಡಿಯಲಕ, ಮದವಿಗೆ ಅಂತ ಮೊದಲ ಪಾದ ಹಿಡಿಯಲಕ ಎನಿತ ನಿನ್ನ ಕಾರಣ. ಏ ನಾ ಬೇಕ ನನ್ನ ಬೆನ್ನ ಹತ್ತಿ ಬಂದಿ ಯಾಕೋ ಸುಮ ಏ ನಾ ಬೇಕ ನನ್ನ ಬೆನ್ನ ಹತ್ತಿ ಬಂದಿ ಯಾಕೋ ಸುಮ ಸುಮನ.
ಸುಮನ. ಕಣ್ಣೀರಾಗ ಕೈ ತೊಳಿಲಾಕ
ಏ ಕಣ್ಣೀರಾಗ ಕೈ ತೊಳ್ಕೊಂಡ ಅಳಕೋತ ಕುಂತಿದ್ದೀನಿ ನಾ.
ನಾ ಬೇಕ ನಾ ಬೇಕಂತ ನನ್ನ ಬೆನ್ನತ್ತಿ ಬಂದಿಯಾಕ ಸುಮ ಸುಮನ ನಾಬೇಕಂತ ನನ್ನ ಬ್ಯಾಳತ್ತೆ ಬಂದಿದೆ ಯಾಕ ಸುಮ ಸುಮನ.
ಏ. ಪಾರ್ವತಿ ಪಾದ ಶಿವ ಹಿಡದನ, ಆ ಕೇಳರಿ ದೈವ ಹೇಳುವೆ ಕಥನ.
ಹೌದು.
ಏ ಪಾರ್ವತಿ ಪಾದ ಶಿವ ಹಿಡದನ, ಆ ಕೇಳರಿ ದೈವ ಆದಂತ ಕಥನ. ಏ ಮದವಿಗೆ ಅಂತ ಮೊದಲ ಪಾದ ಹಿಡಿಯಲಕ್ಕ, ಮದವಿಗೆ ಅಂತ ಮೊದಲ ಪಾದ ಹಿಡಿಯಲಕ್ಕ ಎಣಿತ ನಿನ್ನ ಕಾರ. ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ
ಸುಮ ಸುಮನ
ನಾ ಬೇಕಂತ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ.
ಕಣ್ಣೀರಾಗ
ಕೈ ತೊಳಕೊಂಡ ಕಣ್ಣೀರಾಗ ಕೈ ತೊಳಕೊಂಡ ಅಳಕೋತ ಕುಂತಿದ್ದೀನಿ ನಾ.
ಏನಾಬೇಕ ನನ್ನ ಬ್ಯಾಳತೆ ಬಂದಿಯಾಕ ಸುಮ ಸುಮನ ನಾಬೇಕಂತ ಬ್ಯಾಳತೆ ಬಂದಿಯಾಕ ಸುಮ ಸುಮನ.
ಏ ನಿಮ್ಮ ಅಪ್ಪ ಅಂದ ಹೇಳ ಬ್ಯಾಡ ಬಣ್ಣ, ಆ ಹೇಳಿದ್ರ ಮಗನ ಕೊಡತೇನಿ ಮಲ್ನ. ಏ ನಿಮ್ಮ ಅಪ್ಪ ಅಂದು ಹೇಳ ಬ್ಯಾಡ ಬಣ್ಣ, ಆ ಕೇಳಿದ್ರ ಮಗನ ಕೊಡತೇನಿ ಮಲ್ನ. ಏ ಪ್ರಕರ್ತ ದೇವಿ ಬಾಯಿಯ ತೆಗೆದು, ಪ್ರಕರ್ತ ದೇವಿ ಬಾಯಿಯ ತೆಗೆದು ಶಿವನ ನುಂಗಿದಳ ತಾನ. ಏ ಬೇಕ ನನ್ನ ಬೆನ್ನ ಹತ್ತಿ ಬಂದಿಯಾಕೋ
ಓ ಸುಮ ಸುಮನ
ಬೇಕ ನನ್ನ ಬೆನ್ನ ಹತ್ತಿ ಬಂದಿಯಾಕೋ ಸುಮ ಸುಮನ.
ಕಣ್ಣೀರಾಗ ಕೈ ತೊಳಕೊಂಡ
ಕಣ್ಣೀರಾಗ ಕೈ ತೊಳ್ಕೊಂಡ ಅಳಕೋತ ಕೂತಿದ್ದೀನೇನಾ.
ಏನಾಬೇಕ ಏನಾಬೇಕ ಅಂತ ನನ್ನ ಬ್ಯಾಳತೆ ಕುತಿಯಾಕ ಸುಮ ಸುಮನ ನಾಬೇಕ ಅಂತ ಬೆಳತಿ ಕುಂತಿಯ ಸುಮ ಸುಮನ.
ಅದಕ್ಕ ಕಾಶಪ್ಪಣ್ಣ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹವಿನಯದ ವಿಜ್ಞಾಪನೆಯನ್ನು ತಿಳಿಸುತ್ತಾ ಅದಕ್ಕ ಮಹಾತ್ಮರಂತವ್ರು, ಜ್ಞಾನಿಗಳಾದಂಥವ್ರು, ಬಲ್ಲರದಂಥವ್ರು ಮಾತಿನೊಳಗ ಮಾತಂದು ಹೇಳ್ತಾರ.
ಹೌದು. ಹಾ ಹಾ. ತಿಳಿಸುತ್ತಾ ಹೆಂಗ ಹೆಂಗ ಹೇಳ್ತಾರ್ರಿಪ್ಪ?
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಒಂದು ನಾಯಿಯೂ ಸತ್ತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ಕೊತ ಬಂದಾರು.
ಹಾ ಹಾ. ಹೌದ. ಹೌದಾ. ಹೌದ್ ಹೌದ.
ಹೌದಿಲ್ಲ?
ಹಾ ಹಾ.
ಸರಜೋಡಿ ಹಾಡುವಂತ ಕಲಾವಂತರಿಗೆ ಏನ್ ಕೇಳಿದ್ನಿಪ್ಪ ಅಂತಂದ್ರ, ಆ ಗಣಪತಿದು ಒಂದು ದಂತ ಮುಕ್ಕಾಗೈತಿ, ಅಂತ ಗಣಪತಿ ನೀವ್ ಯಾಕೆ ಸ್ತೋತ್ರ ಮಾಡ್ಕೊಂಡಿರಿ, ಯಾಕೆ ನೆನೆಸ್ಕೊಂಡಿರಿ ಅಂತ ಕೇಳಂತ್ಲೇಕ ಆ ಸರಜೋಡಿ ಹುಡುಗಾಗಿರ್ತಕ್ಕಂಥವ ಯಾಕಪ್ಪ ಅಂತಂದ್ರ ಪುರಾಣ ಕೊಂಡಿರುವಂತ ಪಂಡಿತರದಾರವರು.
ಹೌದ್. ಏನ? ಹಾ ಹಾ. ಹಾ ಹಾ. ಏನಂದ್ರು? ಹೌದಾ? ಹೌದಲ್ಲ.
ಹೌದಿಲ್ಲ? ಪುರಾಣ ಬಂದು ದೈವಕ್ಕೆ ಹೇಳಿದ್ರು.
ಹಾ ಹಾ.
ಯಾಕಪ್ಪ ಅಂತಂದ್ರ ನೀನು ಬುಕ್ದಂದಟ್ಟ ಹೇಳ್ಬೇಡ, ನಾ ಏನ್ ಕೇಳಪ್ಪ ಅಂತಂದ್ರ ನೋಡು, ವರ್ಷದಾಗ 365 ದಿನ ಬರ್ತಾವು, ಅದ್ರೊಳಗ ವರ್ಷಕ್ಕೊಮ್ಮೆ ಏನಪ್ಪಾ ಅಂತಂದ್ರ ಚತುರ್ದಶಿ ಅಂತೇಳಿ ಬರ್ತೈತಿ.
ಏನ? ಹಾ ಹಾ. ಏನ? ಹಾ ಹಾ. ಹೌದಲ್ಲ.
ಏನಪ್ಪಾ ಅಂತಂದ್ರ ಏನ್ ಬರ್ತೈತಿ?
ಹಾ ಹಾ. ಚತುರ್ದಶಿ.
ಹೌದಿಲ್ಲ?
ಹೌದ.
ಅವಾಗ ಏನ್ ಮಾಡ್ತಾರಪ್ಪ ಅಂತಂದ್ರ ಗಣಪತಿ ಕುಂದ್ರಸ್ತಾರ.
ಹೌದ.
ಹೌದಿಲ್ಲ?
ಹೌದ.
5 ದಿನ ಕುಂದ್ರಸ್ತಾರ, 9 ದಿನ ಕುಂದ್ರಸ್ತಾರ, 21 ದಿನ ಕುಂದ್ರಸ್ತಾರ, 11 ದಿನ ಕುಂದ್ರಸ್ತಾರ.
ಹಾ. ಹೌದ.
ಹೌದಿಲ್ಲ?
ಹೌದ.
ಇದರೊಳಗ ಗಣಪತಿದು ಏನಪ್ಪಾ ಅಂತಂದ್ರ ಒಂದು ದಂತ ಮುಕ್ಕಾಗೈತಿ ಅಂತ ಹೇಳಿ ನಾವು ಕೇಳಿದ್ವಿ.
ಹೌದ. ಹಾ ಹಾ.
ಅದಕ್ಕೆ ಬಂದು ಸರ್ಜೋಡಿ ಕಲಾವಂತರು ಏನಪ್ಪಾ ಅಂತಂದ್ರ ಪುರಾಣದೊಳಗಿಂದ ಓದಿಕೊಂಡಾರಲ್ಲ ಅವ್ರ ಪುರಾಣ ಯಾಕಪ್ಪ ಅಂತಂದ್ರ, ಹೌದಿಲ್ಲ?
ಏನಂದ್ರು? ಹಾ ಹಾ.
ಪುರಾಣ ವಿಷಯ ಹೇಳಿದ್ರ ಕಾಶಪ್ಪಣ್ಣ.
ಹೌದ್.
ಹೌದಿಲ್ಲ?
ಹೌದ.
ನೀಗ್ತೈತ್ ನನಗೆ ಹೇಳಕೈತಿ ಅಂದ್ರ ನೀಗ್ತತ್ ಅಂತ ಹೇಳೋದು, ಇರ್ಲಕ್ಕ ಇಲ್ಲ ಅಂತ ಹೇಳೋದು.
ಹೌದ. ಹೌದಲ್ಲ.
ಹೌದಿಲ್ಲ?
ಹೌದ.
ಅವ್ರು ನಮಗ್ ಹೇಳ್ತಾರು, ಏನ್ ನಿಮಗ ವಿಷಯ ಗೊತ್ತಿದ್ರ ಅಟ್ಟ ಮಾತಾಡ್ರಿ, ಮಾತಾಡಕ್ ಬಂತು ಮಾತಾಡ್ರಿ, ಇರ್ಲಕ್ಕಂದ್ರ ಮಾತಾಡ್ಬೇಡ್ರಿ ಅಂತ ಹೇಳಿ ಸ್ಟ್ರಾಂಗ್ ಆಗಿ ಹೇಳಿದ್ರು ಅವರು.
ಏನಂತ? ಹಾ ಹಾ. ಹೌದ.
ಹೌದಿಲ್ಲ?
ಹೌದ.
ಯಾಕಪ್ಪ ಅಂತಂದ್ರ ನಾ ಮೊದಲು ಏನ್ ಕೇಳಿ ನೋಡು, ಅದನ್ನ ಬಾಳ ವಿಚಾರ ಮಾಡಿ ಹೇಳ್ರಿ.
ಹೌದ.
ಹೌದಿಲ್ಲ?
ಹೌದ.
ಅದಕ್ಕ ಕಾಶಪ್ಪಣ್ಣ ಇರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹಂಗ. ಹಾ. ಹಂಗೇನಿಲ್ಲ.
ಹೌದಿಲ್ಲ?
ಹೌದ.
ಅದಕ್ಕ ಒಂದು ಚಾಲ್ ಹೆಂಗ ಕೇಳು.
ಹಂಗ ಹೇಳ್ರಲ್ಲ.
ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೋತ.